ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸೆಮೆನ್ ಅನಾಲಿಸಿಸ್ ರಿಪೋರ್ಟನ್ನು ಹೇಗೆ ತಿಳಿದುಕೊಳ್ಳೋದು ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಸೆಮೆನ್ ಅನಾಲಿಸಿಸ್ ಒಂದು ಬಹಳ ಇಂಪಾರ್ಟೆಂಟ್ ಟೆಸ್ಟ್ ಇರುತ್ತೆ in couples who are trying to conceive. ಒಂದು ದಂಪತಿಗೆ ಮಕ್ಕಳಾಗ್ತಾ ಇಲ್ಲ ಅಂದಾಗ, ಅವರು ಒಂದು ವರ್ಷ ಕಂಟಿನ್ಯೂಸ್ಲಿ ಟ್ರೈ ಮಾಡಿದ್ರು, ಬಟ್ ಸ್ಟಿಲ್ ಅವ್ರಿಗೆ ಮಕ್ಕಳಾಗ್ತಾ ಇಲ್ಲ ಅಂದಾಗ ಅವರು ಯಾವಾಗ ಡಾಕ್ಟರ್ ಹತ್ರ ಹೋಗ್ತಾರೆ, ಡಾಕ್ಟರ್ ಕೆಲವೊಂದು ಬೇಸಿಕ್ ಟೆಸ್ಟನ್ನು ಹೇಳ್ತಾರೆ ಗಂಡಸಿಗೆ ಮತ್ತು ಹೆಂಗಸಿಗೆ. ಯಾಕಂದ್ರೆ ಈ ಬಂಜೆತನಕ್ಕೆ ಬರೀ ಹೆಂಗಸ್ ಮಾತ್ರ ಕಾರಣ ಇರೋದಿಲ್ಲ. ಫಿಫ್ಟಿ ಪರ್ಸೆಂಟ್ ಆಫ್ the ಕೇಸಸಲ್ಲಿ ಗಂಡಸಲ್ಲೂ problem ಇರಬಹುದು and fifty percent of the ಕೇಸಸಲ್ಲಿ ಹೆಂಗಸಲ್ಲಿ problem ಇರಬಹುದು. ಸೊ ಆವಾಗ ಮಾಡುವಂಥ ಒಂದು ಬೇಸಿಕ್ ಟೆಸ್ಟ್ ಅಂದ್ರೆ ಈ ವೀರ್ಯ ವಿಶ್ಲೇಷಣೆ ಅಥವಾ ಸೆಮೆನ್ ಅನಾಲಿಸಿಸ್. ಈ ಪುರುಷನ ಶುಕ್ರಾಣು ಹೇಗಿದೆ, ಎಷ್ಟು ಶುಕ್ರಾಣುಗಳಿದಾವೆ, ಎಷ್ಟು ಚೆನ್ನಾಗದು ಮೂವ್ ಮಾಡ್ತಾ ಇದೆ, ಎಷ್ಟು ಜೀವಂತವಾಗಿದ್ದಾವೆ, ಎಷ್ಟು ಸತ್ತು ಹೋಗಿದ್ದಾವೆ, ಅದರಲ್ಲೇನಾದರೂ ರಕ್ತ ಇದೆಯಾ, ಅದರಲ್ಲೇನಾದರೂ ಪಸ್ ಇದೆಯಾ, ಏನಾದರೂ ಇನ್ಫೆಕ್ಷನ್ ಆಗಿದೆಯಾ, ಇವೆಲ್ಲವನ್ನ ನಾವು ಪತ್ತೆ ಹಚ್ಬೋದು just with the help of a semen analysis. But semen analysis ಮಾಡಬೇಕಾದ್ರೆ ನೀವು ಕೆಲವೊಂದು ಥಿಂಗ್ಸನ್ನು ನೆನ್ಪಿಟ್ಕೊಳ್ಬೇಕು. ಒಂದು ಒಂದು ಒಳ್ಳೆಯ ಲ್ಯಾಬಲ್ಲಿ ಈ ಸೆಮೆನ್ ಅನಾಲಿಸಿಸ್ ಅನ್ನ ಮಾಡಿ. ಯಾವುದೋ ಒಂದು ಲ್ಯಾಬಲ್ಲಿ ನೀವು ಮಾಡಿಸಿ ಅಲ್ಲಿ ಸರಿಯಾದಂತಹ ಪ್ರೊಫೆಷನಲ್ಸ್ ಇಲ್ಲ, ಯಾರು ಕರೆಕ್ಟಾಗಿ ಇದನ್ನ ಅನಾಲಿಸಿಸ್ ಮಾಡಿ ಹೇಳ್ತಾರೆ, ಆವಾಗ ಏನಾಗತ್ತೆ, ಈ ವೇರಿಯೇಷನ್ ಒಂದ್ಸಲ ಮಾಡಿದಾಗ ಹದಿನೈದು ಮಿಲಿಯನ್ ಬರುತ್ತೆ, ಇನ್ನೊಂದ್ಸಲ ಮಾಡಿದಾಗ ಐದು ಮಿಲಿಯನ್ ಬರುತ್ತೆ, ಇನ್ನೊಂದು ಲ್ಯಾಬಲ್ಲಿ ಮಾಡಿದಾಗ ಇಪ್ಪತ್ತೈದು ಮಿಲಿಯನ್ ಬರ್ತಾ ಇರುತ್ತೆ. ಈ ಥರದ ವೇರಿಯೇಷನ್ಸ್ ಬರ್ತಾ ಇರ್ತವೆ. ಸೊ ಸೆಮೆನ್ ಅನಾಲಿಸಿಸ್ ಅನ್ನ ನಿಮ್ಮ ಡಾಕ್ಟರ್ ಹೇಳಿದಾಗ ಒಂದು ಒಳ್ಳೆಯ ಲ್ಯಾಬಲ್ಲಿ ಮಾಡಿಸೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ರಿಪೋರ್ಟ್ ಅನಾಲಿಸಿಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೋ, ಕರೆಕ್ಟ್ ಲ್ಯಾಬಲ್ಲಿ ಕರೆಕ್ಟ್ ಟೆಕ್ನಿಕಲ್ಲಿ ಅದನ್ನ ಅನಾಲಿಸಿಸ್ ಮಾಡೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಸೆಮೆನ್ ಅನಾಲಿಸಿಸ್ ಅಷ್ಟು ಈಸಿಯಾಗಿ ಮಾಡುವಂಥ ಟೆಸ್ಟ್ ಅಲ್ಲ. ಇದನ್ನ ನಾವು ಬಹಳಷ್ಟು ನೋಡ್ಬೇಕಾಗತ್ತೆ. ಅದರ ಕೌಂಟ್ಸ್ ಆಗಲಿ, ಅದರ ಮಾರ್ಫಾಲಜಿ ಆಗಲಿ. ಕೆಲವೊಂದ್ಸಲ ಅಂದಾಜಲ್ಲಿ ಬರೆದು ಬಿಡ್ತಾರೆ, ಇಷ್ಟು ಮೂವ್ ಆಗ್ತಾ ಇದೆ, ಇಷ್ಟು ಮೂವ್ ಆಗ್ತಾ ಇಲ್ಲ ಅಂತ ಎಲ್ಲ. ಸೊ ಈ ಥರದ ಟ್ರೈನ್ಡ್ ಪ್ರೊಫೆಷನಲ್ ಇದ್ದಂತಹ ಲ್ಯಾಬೊರೇಟರಿಯನ್ನ ಚೂಸ್ ಮಾಡಿ, ಒಂದನೇದು. ಎರಡನೇದು, ಸೆಮೆನ್ ಅನಾಲಿಸಿಸ್ ಕೊಡೋಕ್ಕಿಂತ ಮೊದಲು ನೀವು ಕೆಲವೊಂದು ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕಾಗತ್ತೆ. ಹೇಗೆ ಕಲೆಕ್ಟ್ ಮಾಡೋದು, ಎಷ್ಟು ದಿನ ನೀವು ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು, ಏನೇನು ಪ್ರಿಕಾಷನ್ಸ್ ತೆಗೆದುಕೊಳ್ಬೇಕು, ಹೇಗೆ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಬೇಕು, ಹೇಗೆ ಎಷ್ಟು ಬೇಗ ಅದನ್ನ ಲ್ಯಾಬೊರೇಟರಿಗೆ ಮುಟ್ಟಿಸ್ಬೇಕು, ಇದೂ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಇದನ್ನ ಸರಿ ಮಾಡದೇ ಇದ್ದಾಗ ಬಹಳಷ್ಟು ಸಲ ರಿಪೋರ್ಟ್ ರಾಂಗ್ ಹೋಗುತ್ತೆ. ಪೇಷಂಟ್ ಸರಿಯಾಗಿ ಕಲೆಕ್ಟೇ ಮಾಡಿಲ್ಲ ಅಂಡ್ ರಿಪೋರ್ಟ್ ಅಲ್ಲಿ ಎಲ್ಲ ರಾಂಗ್ ರಿಸಲ್ಟ್ಸ್ ಬರ್ತಾ ಇರ್ತವೆ.
ಆದ್ರಿಂದ ಸೆಮೆನ್ ಕಲೆಕ್ಷನ್ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಇದರ ಬಗ್ಗೆನೂ ನಾನೊಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡಿ. ಆ್ಯಂಡ್ ಈಗ ನಾವೇನು ನೋಡೋಣ, ಬೇಸಿಕ್ ಏನೇನು ಇರುತ್ತೆ ಆ್ಯಂಡ್ ಯಾವ್ಯಾವ ಕಂಡೀಷನ್ಸಲ್ಲಿ ಈ ಥರದ ಪ್ರಾಬ್ಲಮ್ಸ್ ಬರ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಆ್ಯಂಡ್ ನಾಲ್ಕನೇದು, ಇವೆಲ್ಲ ಕೆಲವೊಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಬಗ್ಗೆ, ಲೈಕ್ ಸ್ಪರ್ಮ್ ಕೌಂಟ್ ಇರ್ಬೋದು, ಸ್ಪರ್ಮ್ ಮೊಟಿಲಿಟಿ ಮೂವ್ಮೆಂಟ್ ಇರ್ಬೋದು, ಸ್ಪರ್ಮ್ ಮಾರ್ಫಾಲಜಿ ಹೇಗೆ ಕಾಣುತ್ತೆ ಇರ್ಬೋದು, ಇವೆಲ್ಲದರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ. ಸೆಮೆನ್ ಕೌಂಟನ್ನು ಹೇಗೆ ಇಂಪ್ರೂವ್ ಮಾಡೋದು, ಕ್ವಾಲಿಟಿಯನ್ನು ಹೇಗೆ ಇಂಪ್ರೂವ್ ಮಾಡೋದು, ಇದರ ಬಗ್ಗೆ ವಿಡಿಯೋಸನ್ನು ಮಾಡಿದ್ದೇನೆ. ಅದನ್ನು ಸಹ ನೀವು ರೆಫರ್ ಮಾಡ್ಕೊಳ್ಳಿ.
ಸೊ ನೀವು ಒಂದು ವೀರ್ಯ ವಿಶ್ಲೇಷಣೆ ರಿಪೋರ್ಟ್ ಅನ್ನ ನೋಡಿದಾಗ ಅಲ್ಲಿ ಸುಮಾರಷ್ಟು ಪ್ಯಾರಾಮೀಟರ್ಸ್ ಕೊಟ್ಟಿರ್ತಾರೆ. ಫಿಸಿಕಲ್ ಎಕ್ಸಾಮಿನೇಷನ್ ಅಂದ್ರೆ ನಾವು ಈ ನೇಕೆಡ್ I ಇಂದ ನೋಡಿದಾಗ ನಮ್ಗೆ ಏನೇನ್ ಕಾಣ್ತಾ ಇರ್ತವೆ, ಅಂಡರ್ ಮೈಕ್ರೋಸ್ಕೋಪ್ ನಾವೇನೇನ್ ನೋಡ್ತಾ ಇರ್ತೇವೆ ಅಂತ. ಸೊ ನಾವು ಈಚ್ ಪ್ಯಾರಾಮೀಟರ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಬಟ್ ಬಿಫೋರ್ that ನೆನ್ಪಿಟ್ಕೊಳ್ಳಿ, ಇದು ಈ ವೃಷಣ ಚೀಲ ಅಂಡ್ ಇದರಲ್ಲಿ ವೃಷಣ ಇರುತ್ತೆ. ವೃಷಣದ ಮೇಲೆ ಈ ತರ ಕ್ಯಾಪ್ ಇರುತ್ತೆ, ಎಪಿಡಿಡೈಮಿಸ್. ಈ ವೃಷಣದಲ್ಲಿ ಸ್ಪರ್ಮ್ಸ್ ಅಥವಾ ಶುಕ್ರಾಣುಗಳು ಪ್ರೊಡ್ಯೂಸ್ ಆಗ್ತಾ ಇರ್ತವೆ. ಅಂಡ್ ಈ ಶುಕ್ರಾಣು ಏನಾಗತ್ತೆ, ಇಲ್ಲಿ ಬಂದು ಅದು ಸ್ಟೋರ್ ಆಗತ್ತೆ. ಅಂಡ್ ಈ ಶುಕ್ರಾಣು ಈ ವ್ಯಾಸ್ ಡೆಫರೆನ್ಸ್ ಈ ರೋಡಿನ ಮೂಲಕ ಟ್ರಾವೆಲ್ ಮಾಡ್ತಾ ಇರುತ್ತೆ. ಅಂಡ್ ಅದು ಈ ಯುರೇತ್ರ ಅಥವಾ ಈ ಶಿಶ್ನದ ಒಳಗಡೆ ಇರುವಂತಹ ಈ ಪ್ಯಾಸೇಜ್, ಈ ರೋಡ್ ಮೂಲಕ ಹೊರಗೆ ಹೋಗ್ತಾ ಇರುತ್ತೆ. ಈಗ ವೀರ್ಯ ಅಂತ ಹೇಳಿದ್ರೆ ಅದರಲ್ಲಿ ಬರೀ ಶುಕ್ರಾಣು ಅಷ್ಟೇ ಇರೋದಿಲ್ಲ, ಇಲ್ಲಿ ಇರುವಂತಹ ಈ ಸಣ್ಣ ಸಣ್ಣ ಗ್ರಂಥಿಗಳೆಲ್ಲ ಏನಿರ್ತವೆ ಅವು ಕೆಲವೊಂದು ಫ್ಲೂಯಿಡ್ಸ್, ದ್ರವಗಳನ್ನ ಸೆಕ್ರೀಟ್ ಮಾಡ್ತಾ ಇರ್ತವೆ. ಸೊ ವೀರ್ಯದಲ್ಲಿ ಈ ತರ ದ್ರವಗಳಿರ್ತವೆ ಮತ್ತು ಶುಕ್ರಾಣು ಇರುತ್ತೆ. ಸೊ ಇವೆಲ್ಲ ಸೇರ್ಕೊಂಡು ಒಂದು ವೀರ್ಯ ತಯಾರಾಗ್ತಾ ಇರತ್ತೆ. ಸೊ ಈಗ ನಾವು ಸೆಮೆನ್ ಅನಾಲಿಸಿಸ್ ಅಲ್ಲಿ ಫಸ್ಟ್ ನಾರ್ಮಲ್ ಏನಿರತ್ತೆ ಅಂತ ತಿಳ್ಕೊಳ್ಳೋಣ. ವಾಲ್ಯೂಮ್ ಎಷ್ಟು ಇರಬೇಕು ಈ ಸೆಮೆನ್, ಈ ವೀರ್ಯ ಎಷ್ಟು ಎಮ್ ಎಲ್ ಇರಬೇಕು? ಮಿನಿಮಮ್ ನಮ್ಗೆ one point five M L ಆದ್ರೂ ಇರಬೇಕು. ಅದಕ್ಕಿಂತ ನಮ್ ಕಡಿಮೆ ಇತ್ತು ಅಂದಾಗ ವೀರ್ಯದ ಕ್ವಾಂಟಿಟಿ ಕಡಿಮೆ ಪ್ರಮಾಣದಲ್ಲಿ ವೀರ್ಯ ಹೊರಗ್ ಬರ್ತಾ ಇದೆ ಅಂತ ಅರ್ಥ. ಕಲರ್ ಯೂಶ್ವಲಿ ಯಾವ ಕಲರ್ ಇರುತ್ತೆ ವೀರ್ಯದ್ದು? ನಾರ್ಮಲ್ ಕಲರ್ ಒಂಥರ ಬಿಳಿ ಇರುತ್ತೆ ಅಂಡ್ ಒಪೆಲೆಸೆಂಟ್ ಇರತ್ತೆ ಅದು. And time of liquefaction, time of liquefaction ಅಂದ್ರೆ ಈ ವೀರ್ಯ ಏನಿರತ್ತೆ ನೀವು ಇಜಾಕ್ಯುಲೇಟ್ ಮಾಡಿದಾಗ ಹೊರಗಡೆ ಹಾಕಿದಾಗ ಅದು ಗಟ್ಟಿ ಆಗ್ತಾ ಇರತ್ತೆ. ಆ ಗಟ್ಟಿಯಾದಂತ ವೀರ್ಯ ತೆಳ್ಳಗಾಗ್ಲಿಕ್ಕೆ, ಲಿಕ್ವಿಡ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಎಷ್ಟು ಟೈಮ್ ಬೇಕಾಗತ್ತೆ? ನಾರ್ಮಲಿ ಒಂದು ಮೂವತ್ ನಿಮಿಷದಲ್ಲಿ ಅದು ಲಿಕ್ವಿಡ್ ಆಗ್ಬೇಕು. ಅಂಡ್ ಸಪೋಸ್ ಅದು ಜಾಸ್ತಿ ಆಯ್ತು, ಮೋರ್ ದೆನ್ ತರ್ಟಿ ಮಿನಿಟ್ಸ್ ಅಂದ್ರೆ ಅದು ಅಬ್ನಾರ್ಮಲ್. ವಿಸ್ಕಾಸಿಟಿ, ವಿಸ್ಕಾಸಿಟಿ ಅಂದ್ರೆ ಎಷ್ಟು ಫ್ರೀಲಿ ಆ ಸೆಮೆನ್ ಏನಿದೆ ಅದು ಫ್ಲೋ ಆಗ್ತಾ ಇದೆ ಅಂತ. ಸೊ ಅದು ಫ್ರೀ ಆಗಿ ಫ್ಲೋ ಆಗ್ತಾ ಇರ್ಬೇಕು. ಅಂಡ್ ಪಿ ಎಚ್, ನಮ್ಮ ಈ ಸೆಮೆನ್ ಏನಿದೆ ಅದು ಅಸಿಡಿಕ್ ಇದೆಯಾ ಅಥವಾ ಅಲ್ಕಲೈನ್ ಇದೆಯಾ ಅಂತ ನಾವು ನೋಡ್ತಾ ಇರ್ತೇವೆ. ಎಷ್ಟಿರ್ಬೇಕು ಸೆಮೆನಿನ P H? Seven point two or more ಇರಬೇಕು. ಒಂದು ಕಂಡೀಷನ್ಸ್ ಅಲ್ಲಿ ವೀರ್ಯದ ಪಿ ಎಚ್ ಅಸಿಡಿಕ್ ಇರುತ್ತೆ, ಅದು ತುಂಬಾ ಅಸಿಡಿಕ್ ಆಗಿ ಹೋಗ್ಬಿಡುತ್ತೆ. ಸಪೋಸ್ ಇಲ್ಲಿರುವಂತ ಗ್ರಂಥಿಗಳು ಸೆಮೈನಲ್ ವೆಸಿಕಲ್ ಬ್ಲಾಕ್ ಆಗ್ಬಿಡ್ತು, ಅಥವಾ ಈ ಇಜಾಕ್ಯುಲೇಟರಿ ಡಕ್ಟ್ ಏನಾದ್ರೂ ಬ್ಲಾಕ್ ಆಗ್ಬಿಡ್ತು, ಅಥವಾ ಇಲ್ಲಿರುವಂತ ಪ್ರೋಸ್ಟೇಟ್ ಗ್ಲ್ಯಾಂಡ್ ಏನಾದ್ರೂ ಜಾಸ್ತಿ ದ್ರವಗಳನ್ನ ಸೆಕ್ರೇಟ್ ಮಾಡ್ತಾ ಇದೆ, ಅಥವಾ ನೀವು ಕಲೆಕ್ಟ್ ಮಾಡಿದಾಗ ಅದ್ರ ಜೊತೆ ಯೂರಿನ್ನು ಸ್ವಲ್ಪ ಮಿಕ್ಸ್ ಆಗ್ಬಿಡ್ತು, ಆವಾಗ ಎಲ್ಲ ಈ ಶುಕ್ರಾಣು ಅಥವಾ ಈ ವೀರ್ಯದ ಪಿ ಎಚ್ ಏನಾಗತ್ತೆ, ಕಡಿಮೆ ಬಂದ್ಬಿಡತ್ತೆ. ಒಂದು ಕಂಡೀಷನ್ಸ್ ಅಲ್ಲಿ ಬಹಳ ಹೈ ಪಿ ಎಚ್ ಸಹ ಬಂದ್ಬಿಡ್ಬೋದು ಕೆಲವೊಂದು ಇನ್ಫೆಕ್ಷನ್ಸ್ ಅಲ್ಲಿ. ಈಗ ವಾಲ್ಯೂಮ್ ನಾನು ಹೇಳಿದೆ ಎಷ್ಟು, at least minimum one point five M L ಆದ್ರೂ ಇರಬೇಕು. ಈಗ ಒನ್ ಪಾಯಿಂಟ್ ಫೈವ್ ಎಂ ಎಲ್ ಕಿಂತ ಕಡಿಮೆ ಇತ್ತು ಅಂದ್ರೆ ಅದನ್ನ ನಾವು ಹೈಪೋಸ್ಪರ್ಮಿಯಾ ಅಂತ ಇರ್ತೇವೆ. ಸಿಕ್ಸ್ ಎಂ ಎಲ್ ಕಿಂತ ಹೆಚ್ಚಿತ್ತು ಅಂದಾಗ ನಾವು ಅದನ್ನ ಹೈಪರ್ಸ್ಪರ್ಮಿಯಾ ಅಂತ ಇರ್ತೇವೆ. ಅಂಡ್ ಏಸ್ಪರ್ಮಿಯಾ, ಇಜಾಕ್ಯುಲೇಟ್ ಮಾಡಿದಾಗ ಸೆಮೆನ್ನೇ ಬರೋದಿಲ್ಲ, ವೀರ್ಯಾಣು ಬರೋದೇ ಇಲ್ಲ, ಅದನ್ನ ನಾವು ಏಸ್ಪರ್ಮಿಯಾ ಅಂತ ಹೇಳ್ತಾ ಇರ್ತೇವೆ. ಸೊ ಈಗ ನೆಕ್ಸ್ಟ್ ಬರುತ್ತೆ ಕಲರ್. ಸೊ ನಾನು ಹೇಳಿದೆ ಯೂಶ್ವಲಿ ಅದು ಕ್ಲಿಯರ್ ವೈಟ್ ಅಥವಾ ಗ್ರೇಯಿಶ್ ಕಲರ್ ಇರುತ್ತೆ. ಕೆಲವೊಮ್ಮೆ ಕೆಂಪು ಕಲರ್ ಸೆಮೆನ್ ನಿಮ್ಗೆ ಕಾಣಿಸ್ಬೋದು. ಯಾವಾಗ ಅಲ್ಲಿ ಏನಾದ್ರೂ ನೋವಾಯ್ತು ಅಥವಾ ಗಾಯ ಆಯ್ತು, ನೀವು ಬಹಳ ಫೋರ್ಸ್ಫುಲ್ ಆಗಿ ಸೆಕ್ಸ್ ಮಾಡಿದ್ರಿ ಅಥವಾ ಬಹಳ ಫೋರ್ಸ್ಫುಲ್ ಮ್ಯಾಸ್ಟರ್ಬೇಷನ್ ಮಾಡ್ಕೊಂಡ್ರಿ, ಅಲ್ಲೇನಾದ್ರೂ ಟ್ಯೂಮರ್ ಇದೆ, ಇನ್ಫೆಕ್ಷನ್ ಇದೆ ಅಂದಾಗ ಅದು ರೆಡ್ಡಿಶ್ ಪಿಂಕ್ ಕಾಣ್ತಾ ಇರ್ಬೋದು. ಕೆಲವೊಮ್ಮೆ ಬ್ರೌನ್ ಕಲರ್ ಕಾಣಿಸ್ತಾ ಇರುತ್ತೆ, ಏನಾದ್ರೂ ಅಲ್ಲಿ ಪ್ರೊಸ್ಟೇಟಿನ ಸರ್ಜರಿ ಆಯ್ತು ಅಥವಾ ಒಂದು ಬಯೋಪ್ಸಿ ಮಾಡಿದ್ರು ಅಥವಾ ಅಲ್ಲಿ ಏನಾದ್ರೂ ಕ್ಯಾನ್ಸರ್ ಎಕ್ಸೆಟ್ರಾ ಇದ್ದಾಗ ಕೆಲವೊಮ್ಮೆ ಬ್ರೌನ್ ಕಲರ್ ಕಾಣಿಸ್ತಾ ಇರುತ್ತೆ. ಕೆಲವೊಮ್ಮೆ ಸೆಮೆನ್ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇರ್ಬೋದು, ಯಾವಾಗ ಕೆಲವೊಂದು ಹೆವಿ ಮೆಟಲ್ಸ್ ಇಂದ ಪಾಯ್ಸನಿಂಗ್ ಆಗ್ತಾ ಇರುತ್ತೆ ಆವಾಗ. ಕೆಲವೊಮ್ಮೆ ಯೆಲ್ಲೋಯಿಶ್ ಕಲರ್ ಕಾಣಿಸ್ತಾ ಇರ್ಬೋದು, ಏನಾದ್ರೂ ಇನ್ಫೆಕ್ಷನ್, ಲೈಂಗಿಕವಾಗಿ ಹರಡುವ ಇನ್ಫೆಕ್ಷನ್ ಇರ್ಬೋದು ಅಥವಾ ಪ್ರೋಸ್ಟೆಟೈಟಿಸ್ ಇರ್ಬೋದು ಆವಾಗ. ಅದೇ ರೀತಿ ಗ್ರೀನ್ ಸಹ ಕಾಣ್ಬೋದು in case of an infection, ಅಥವಾ ಕೆಲವೊಮ್ಮೆ ಜಾಂಡಿಸ್ ಆಗಿದೆ ಪೇಷಂಟಿಗೆ, ಆವಾಗ ವೀರ್ಯ ಸಹ ಗ್ರೀನಿಶ್ ಯೆಲ್ಲೋ ಕಾಣಿಸ್ತಾ ಇರಬಹುದು. ಈ ಸೆಮೆನ್ ಏನಿದೆ ವಿತ್ ಇನ್ ತರ್ಟಿ ಮಿನಿಟ್ಸ್ ಅಲ್ಲಿ ಲಿಕ್ವಿಡ್ ಆಗ್ಬೇಕು. ಲಿಕ್ವಿಡ್ ಆದ್ರೆ ಮಾತ್ರ ನಾವು ಅದನ್ನ ಮೈಕ್ರೋಸ್ಕೋಪ್ ಕೆಳಗೆ ನೋಡ್ಬೋದು. ಲಿಕ್ವಿಡ್ ಆದ್ರೆ ಮಾತ್ರ ಈ ಶುಕ್ರಾಣುಗಳು ಮೂವ್ ಆಗಕ್ಕೆಲ್ಲ ಆಗ್ತಾ ಇರ್ತವೆ. ಬಟ್ ಸಪೋಸ್ ಈ ಲಿಕ್ವಿಫ್ಯಾಕ್ಷನ್ ಟೈಮ್ ಬಹಳನೇ ಆಗೋಯ್ತು, ಅರವತ್ ನಿಮಿಷ ಆದ್ರೂನು ಅದು ಲಿಕ್ವಿಡೇ ಆಗ್ತಾ ಇಲ್ಲ, ದ್ರವ ರೂಪಕ್ಕೇನೆ ಬರ್ತಾ ಇಲ್ಲ, ಗಟ್ಟಿ ಗಟ್ಟಿನೇ ಆಗ್ತಾ ಕಾಣಿಸ್ತಾ ಇದೆ ಅಂದಾಗ ಏನಾದ್ರೂ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಎಲ್ಲಿರ್ಬೋದು? ಪ್ರಾಬ್ಲಮ್ ಈ ಸೆಮೈನಲ್ ವೆಸೈಕಲ್ ಅಲ್ಲಿ ಇರ್ಬೋದು, ಪ್ರಾಬ್ಲಮ್ ಈ ಪ್ರೋಸ್ಟೇಟ್ ಅಲ್ಲಿ ಇರ್ಬೋದು. ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ಈ ಲಿಕ್ವಿಫ್ಯಾಕ್ಷನ್ ಟೈಮ್ ಜಾಸ್ತಿ ಆಗ್ತಾ ಇರುತ್ತೆ. ವಿಸ್ಕಾಸಿಟಿ ಅಂತ ಹೇಳಿದೆ. ವಿಸ್ಕಾಸಿಟಿ ಅಂದ್ರೆ ಎಷ್ಟು ಫ್ರೀಲಿ ಅದು ಹರಿತಾ ಇದೆ ಅನ್ನೋದು ವಿಸ್ಕಾಸಿಟಿ. ಈಗ ಸಪೋಸ್ ಅದು ಫ್ರೀಲಿ ಹರಿತಾ ಇಲ್ಲ, ತುಂಬಾ ಗಟ್ಟಿಯಾಗಿ ಇದೆ ಅಂದಾಗ ಸೆಮೆನ್ ನಲ್ಲಿ ಇರುವಂತ ಶುಕ್ರಾಣುಗಳಿಗೆ ಮೂವ್ ಮಾಡಕ್ಕೆ ಆಗೋದಿಲ್ಲ. ಅದು ಮೂವ್ ಮಾಡ್ಲಿಲ್ಲ ಅಂದ್ರೆ ಅಂಡಾ ಅಂಡಾಣುವಿನ ಹತ್ರ ಹೋಗೋದೇ ಇಲ್ಲ, ಫರ್ಟಿಲೈಸೇಷನ್ನೇ ಆಗೋದಿಲ್ಲ. ಸೊ ಈ ತರ ವಿಸ್ಕಾಸಿಟಿ ಹೆಚ್ಚಾಗ್ಬಿಡ್ತು ಅಂದಾಗ ಈ ಸ್ಪರ್ಮಿನ ಮೂವ್ಮೆಂಟಿಗೆ ಅದು ಹ್ಯಾಂಪರ್ ಮಾಡ್ತಾ ಇರುತ್ತೆ ಅಂಡ್ ಬಂಜೆತನಕ್ಕೆ ಇದು ಸಹ ಒಂದು ಕಾರಣ ಆಗ್ತಾ ಇರ್ಬೋದು. ಸೊ ನೋಡಿ, ಇಲ್ಲಿ ಇದು ನಾರ್ಮಲಿ ಎಷ್ಟು ಈಸಿಲಿ ಇದು ಫ್ಲೋ ಆಗ್ತಾ ಇರ್ಬೇಕು, ಬಟ್ ಇಲ್ಲಿ ನೋಡಿ ಎಷ್ಟು ಒಂದು ದೊಡ್ಡ ಒಂದು ಈ ದಾರದ ತರ ಇಷ್ಟು ಮೋರ್ ದನ್ ಟೂ ಸೆಂಟಿಮೀಟರ್ ಅಷ್ಟು ದೊಡ್ಡ ದಾರ ಆದ್ಮೇಲೆ ಇದು ಬೀಳ್ತಾ ಇದೆ, ಅಷ್ಟು ಫ್ರೀ ಫ್ಲೋಯಿಂಗ್ ಇಲ್ಲ. ಸೊ ಇದನ್ನ ಹೈಪರ್ ವಿಸ್ಕಸ್ ಸೆಮೆನ್ ಅಂತ ನಾವು ಹೇಳ್ತಾ ಇರ್ತೇವೆ. ಈಗ ನಾವು ಫಿಸಿಕಲ್ ಎಕ್ಸಾಮಿನೇಷನ್ ಅನ್ನ ಮುಗಿಸಿದ್ವಿ. ಈಗ ನೆಕ್ಸ್ಟ್ ನಾವು ಮೈಕ್ರೋಸ್ಕೋಪ್ ಕೆಳಗೆ ನೋಡಿದಾಗ ಏನಿರುತ್ತೆ, ಸ್ಪರ್ಮ್ ಕೌಂಟ್. ಸ್ಪರ್ಮ್ ಕೌಂಟ್ ಎಷ್ಟಿರ್ಬೇಕು? ಹದಿನೈದು ಮಿಲಿಯನ್ ಪರ್ ಎಮ್ ಎಲ್ ಇರಬೇಕು. ಅಂಡ್ ಪರ್ ಇಜಾಕ್ಯುಲೇಟ್ ಅಂದ್ರೆ ಎಂಟೈರ್ ನೀವು ಇಜಾಕ್ಯುಲೇಟ್ ಮಾಡಿದಂತ ವೀರ್ಯದಲ್ಲಿ ಮಿನಿಮಮ್ ಎಷ್ಟಿರ್ಬೇಕು? Thirty nine million per ejaculate. So sperm count ಅಂದ್ರೆ ಪರ್ ಎಮ್ ಎಲ್ ಅಲ್ಲಿ ಮಿನಿಮಮ್ ಹದಿನೈದು ಮಿಲಿಯನ್ ಇರಬೇಕು. ಅಂಡ್ ಟೋಟಲ್ ಸ್ಪರ್ಮ್ ಕೌಂಟ್ ಅಂದ್ರೆ ಇಡೀ ಆ ಇಜಾಕ್ಯುಲೇಟ್ ಮಾಡಿದಂತ ವೀರ್ಯದಲ್ಲಿ ಮಿನಿಮಮ್ ಮೂವತ್ತೊಂಬತ್ತು ಮಿಲಿಯನ್ ಇರಬೇಕು. ಸೊ ಇದರಲ್ಲಿ ಪೇಷಂಟ್ ಇಂದು ಫಿಫ್ಟಿ ತ್ರೀ ಇದೆ, ನಾರ್ಮಲ್ ಇದೆ, ಟೂ ಏಯ್ಟಿ ನೈನ್ ಇದೆ, ಅದು ನಾರ್ಮಲ್ ಇದೆ. ಈಗ ಮೊಟಿಲಿಟಿ, ಎಷ್ಟು ಸ್ಪರ್ಮ್ಸ್ ಹೇಗೆ ಮೂವ್ ಆಗ್ತಾ ಇದಾವೆ, ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮೊಟಿಲಿಟಿ ಇದೆ. ನಾನೊಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ ಇದ್ರ ಬಗ್ಗೆ, ಈವನ್ ಸ್ಪರ್ಮ್ ಕೌಂಟಿನ ಬಗ್ಗೆ ಹೇಗೆ ಅದನ್ನ ಹೆಚ್ಚು ಮಾಡೋದು ಎಕ್ಸೆಟ್ರಾ. ಸೊ ಅದನ್ನ ನೀವು ರೆಫರ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಜಸ್ಟ್ ನಾವು ನಾರ್ಮಲ್ ಅಂದ್ರೆ ಯಾವುದು, ಅಬ್ನಾರ್ಮಲ್ ಅಂದ್ರೆ ಯಾವುದು, ಅಬ್ನಾರ್ಮಲ್ ಏನೇನ್ ಕಾರಣ, ಇದನ್ನಷ್ಟೇ ನಾವು ನೋಡ್ತಾ ಇರ್ತೀವಿ. ಸೊ ಈಗ ಮೊಟಿಲಿಟಿ ನಾನು ಹೇಳಿದೆ, ಪ್ರೋಗ್ರೆಸಿವ್ ಮೊಟಿಲಿಟಿ ಬಹಳ ಫಾಸ್ಟ್ ಆಗಿ ಸ್ಪರ್ಮ್ ಮೂವ್ ಆಗ್ತಾ ಇದೆ. ವಿಶ್ವಸಂಸ್ಥೆ ಏನ್ ಹೇಳುತ್ತೆ, ಅಟ್ಲೀಸ್ಟ್ ಈ ತರ ಫಾಸ್ಟ್ ಆಗಿ ಮೂವ್ ಆಗುವಂತ ಸ್ಪರ್ಮ್ ಅಟ್ಲೀಸ್ಟ್ ಒಂದು ತರ್ಟಿ ಟೂ ಪರ್ಸೆಂಟ್ ಆದ್ರೂ ಇರಬೇಕು. ಇಲ್ಲ ಈ ಫಾಸ್ಟ್ ಆಗಿ ಮೂವ್ ಅಂತದ್ದು ಅಥವಾ ನಾನ್ ಪ್ರೋಗ್ರೆಸಿವ್ ಮೂವ್ ಆಗದೆ ಇರುವಂತ ಸ್ಪರ್ಮ್ ಅಲ್ಲೇ ಇದಾವೆ, ಅವುಗಳ ಬಾಲ ಅಷ್ಟೇ ಮೂವ್ ಆಗ್ತಾ ಇದೆ ಅಂತ ಸ್ಪರ್ಮ್ ಎರಡನ್ನೂ ಕೂಡ್ಸಿದ್ರೆ ಮಿನಿಮಮ್ ಫಾರ್ಟಿ ಪರ್ಸೆಂಟ್ ಆದ್ರೂ ಮೂವ್ ಆಗ್ತಾ ಇರಬೇಕು. ನಾವು ನೂರು ಸ್ಪರ್ಮ್ ಅನ್ನ ಕೌಂಟ್ ಮಾಡಿದ್ರೆ ಅಟ್ಲೀಸ್ಟ್ ನಲವತ್ತು ಸ್ಪರ್ಮ್ಸ್ ಅಟ್ಲೀಸ್ಟ್ ಮೂವ್ ಆಗ್ತಾ ಇರಬೇಕು. ನಾನ್ ಮೊಟೈಲ್ ಸ್ಪರ್ಮ್ಸ್ ಎಷ್ಟಿದಾವೆ, ಸ್ಲೋಲಿ ಪ್ರೋಗ್ರೆಸಿವ್ ಸ್ಪರ್ಮ್ಸ್ ಎಷ್ಟಿದಾವೆ ಅಂತ ಕೊಟ್ಟಿರ್ತಾರೆ. Then morphology. Morphology ಅಂದ್ರೆ ಹೇಗ್ ಕಾಣಿಸ್ತಾ ಇದೆ ಈ ಶುಕ್ರಾಣು, ಅದರ ತಲೆ ಸರಿ ಇದೆಯಾ, ಅದರ ನೆಕ್ ಸರಿ ಇದೆಯಾ, ಅದರ ಬಾಲ ಸರಿ ಇದೆಯಾ ಅಂತ ನೋಡ್ತಾ ಇರ್ತೇವೆ. ಅಟ್ಲೀಸ್ಟ್ ಒಂದು ನೂರಲ್ಲಿ ಒಂದು ನಾಲ್ಕು ಸ್ಪರ್ಮ್ಸ್ ಆದ್ರೂ ಸರಿ ಇರ್ಬೇಕು. ನಾಲ್ಕು ಸ್ಪರ್ಮ್ಸ್ ಅಟ್ಲೀಸ್ಟ್ ಅದರ ತಲೆ, ಅದರ ನೆಕ್ಕು, ಅದರ ಟೇಲು ಸರಿ ಇರ್ಬೇಕು. ಆವಾಗ ಅದು ನಾರ್ಮಲ್ ಅಂತ ನಾವು ಹೇಳ್ತಾ ಇರ್ತೇವೆ. ಸೊ ಈ ರಿಪೋರ್ಟ್ ಅಲ್ಲಿ ನೀವು ನೋಡ್ಬೋದು ನಾರ್ಮಲ್ ನಲವತ್ತು ಇದೆ, ಮಿನಿಮಮ್ ಒಂದು ನಾಲ್ಕಿದ್ರೆ ಸಾಕು, ಇದರಲ್ಲಿ ನಲವತ್ತು ಪರ್ಸೆಂಟ್ ನಾರ್ಮಲ್ ಇದೆ, ಅಂದ್ರೆ ಇದು ಸರಿ ಇದ್ದಿದ್ದು. Abnormality in the head, head ಅಲ್ಲಿ ಎಷ್ಟು ಏನ್ ಪ್ರಾಬ್ಲಮ್ ಇದೆ, ಟೇಲ್ ಅಲ್ಲಿ ಪ್ರಾಬ್ಲಮ್ ಎಷ್ಟರಲ್ಲಿದೆ, ಮತ್ತೆ ಇವ ಇವನ್ನೆಲ್ಲ ಈ ಸೈಟೋಪ್ಲಾಸ್ಮಿಕ್ ಡ್ರಾಪ್ಲೆಟ್ಸ್ ಇವೆಲ್ಲ ಅಬ್ನಾರ್ಮಲ್ ಎಷ್ಟಿದಾವೆ ಅಂತ ಅವ್ರು ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿರ್ತಾರೆ. ಸೊ ಈಗ ನಾನೇನ್ ಹೇಳಿದೆ, ಸೆಮೆನ್ ಅನಾಲಿಸಿಸ್ ಅಲ್ಲಿ ಮಿನಿಮಮ್ ಒಂದು ಹದಿನೈದು ಮಿಲಿಯನ್ ಸ್ಪರ್ಮ್ಸ್ ಇರಬೇಕು ಪರ್ ಎಮ್ ಎಲ್. ಕೆಲವೊಂದ್ಸಲ ಏನಾಗತ್ತೆ, ಈ ಟೆಸ್ಟಿಸ್ ಸ್ಪರ್ಮ್ ಅನ್ನ ಪ್ರೊಡ್ಯೂಸೇ ಮಾಡ್ತಾ ಇರೋದಿಲ್ಲ. ಟೆಸ್ಟಿಸ್ ಅಲ್ಲಿ ಏನೋ ಒಂದು ಇನ್ಫೆಕ್ಷನ್ ಆಗೋಯ್ತು, ಮಂಪ್ಸ್ ಬಂದ್ಬಿಡ್ತು, ಅಥವಾ ಟೆಸ್ಟಿಸ್ ಅಲ್ಲಿ ಉರಿಯೂತ ಆಗೋಯ್ತು, ಅಥವಾ ಟೆಸ್ಟಿಸ್ಗೆ ರೇಡಿಯೇಷನ್, ಕೀಮೋಥೆರಪಿ ಅಥವಾ ಏನಾದ್ರೂ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ, ಆ ಪೇಷಂಟ್ ಏನಾದ್ರೂ ಒಂದು ಹೈ ಡೋಸ್ ಸ್ಟಿರಾಯ್ಡ್ ತೆಗೆದುಕೊಳ್ತಾ ಇದ್ದಾನೆ, ಈ ತರದೆಲ್ಲ ಇದ್ದಾಗ ಟೆಸ್ಟಿಸು ಸ್ಪರ್ಮ್ ಅನ್ನ ಪ್ರೊಡ್ಯೂಸ್ ಮಾಡದೇನೆ ಇರ್ಬೋದು, ಆವಾಗ ಸ್ಪರ್ಮ್ ಕೌಂಟ್ ಕಡಿಮೆ ಆಗ್ಬೋದು. ಈಗ ನೆಕ್ಸ್ಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಏನಾಗತ್ತೆ, ಸಪೋಸ್ ಸ್ಪರ್ಮ್ ಅಂತೂ ಇಲ್ಲಿ ಪ್ರೊಡ್ಯೂಸ್ ಆಯ್ತು, ಬಟ್ ಇಲ್ಲಿ ಅಬ್ಸ್ಟ್ರಕ್ಷನ್ ಆಗ್ಬಿಟ್ಟಿದೆ, ಇಲ್ಲಿ ಏನಾದ್ರೂ ಬ್ಲಾಕೇಜ್ ಆಗ್ಬಿಟ್ಟಿದೆ ಇನ್ಫೆಕ್ಷನ್ ಇಂದಾನೋ, repeated urinary tract infection, S T Ds ಲೈಂಗಿಕವಾಗಿ ಹರಡುವಂತ ಇನ್ಫೆಕ್ಷನ್ ಇಂದಾನೋ, ಅಥವಾ ಏನಾದ್ರೂ ಇಲ್ಲಿ ಟ್ರಾಮಾ ಆಗಿತ್ತು, ಪ್ರೀವಿಯಸ್ ಸರ್ಜರಿ ಆಗಿತ್ತು, ಅಂಡ್ ಆಲ್ಸೋ ಲೈಫ್ ಸ್ಟೈಲ್, ಪೇಷಂಟಿನ ಲೈಫ್ ಸ್ಟೈಲ್ ತುಂಬಾ ಕೆಟ್ಟದಾಗಿದೆ, ಬಹಳ ಕುಡಿತಾ ಇದ್ದಾನೆ, ಬಹಳ ಸ್ಮೋಕ್ ಮಾಡೋದು, ಎಕ್ಸರ್ಸೈಸ್ ಇಲ್ಲ, ಓವರ್ ವೇಟ್ ಇದ್ದಾನೆ, ಜಂಕ್ ಫುಡ್ ಎಲ್ಲ ತಿಂತಾ ಇದ್ದಾನೆ, ಅದರಿಂದ ಹಾರ್ಮೋನಲ್ ವೇರಿಯೇಷನ್ ಆಗಿ ಇಲ್ಲಿ ಸ್ಪರ್ಮ್ ಪ್ರೊಡ್ಯೂಸ್ ಆಗದೆ ಇರ್ಬೋದು. ಸೊ ಇವೆಲ್ಲ ಕೆಲವೊಂದು conditions for low sperms or oligospermia. Oligospermia ಅಂದ್ರೆ ಕಡಿಮೆ ಸ್ಪರ್ಮ್, ಹದಿನೈದು ಮಿಲಿಯನ್ಕಿಂತ ಕಡಿಮೆ ಇರುತ್ತೆ. ಅಂಡ್ ಅಜೂಸ್ಪರ್ಮಿಯಾ ಅಂತ ಹೇಳಿದ್ರೆ ಝೀರೋ ಸ್ಪರ್ಮ್ಸ್. ಆ ಇಡೀ ವೀರ್ಯ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ ಒಂದು ಶುಕ್ರಾಣು ಇರೋದಿಲ್ಲ, ಅದನ್ನ ನಾವು ಅಜೂಸ್ಪರ್ಮಿಯಾ ಅಂತ ಹೇಳ್ತಾ ಇರ್ತೇವೆ. ಈಗ ನೆಕ್ಸ್ಟ್ ಅಸ್ಥಿನೋಝೂಸ್ಪರ್ಮಿಯಾ. ಅಸ್ಥಿನೋಝೂಸ್ಪರ್ಮಿಯಾ ಅಂತ ಹೇಳಿದ್ರೆ ಆ ಶುಕ್ರಾಣು ಏನಿದೆ ಅದರ ಮೂವ್ಮೆಂಟ್, ಅದು ಮೂವ್ ಆಗೋದು ತುಂಬಾ ವೀಕ್ ಆಗಿದೆ. ಅಸ್ಥಿನೋ ಅಂದ್ರೆ ವೀಕ್ ಅಂತ ಅರ್ಥ. ಯೂಶುವಲಿ ಅದು ಅಷ್ಟು ಫಾಸ್ಟ್ ಆಗಿ ಮೂವ್ ಮಾಡ್ಬೇಕು, ಮತ್ತೆ ಎಗ್ ಹತ್ರ ಹೋಗ್ಕೊಂಡು ಅದನ್ನ ಫರ್ಟಿಲೈಸ್ ಮಾಡ್ತಾ ಇರ್ಬೇಕು. ಬಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಪೇಷಂಟ್ ಬಹಳ ಸ್ಮೋಕ್ ಮಾಡ್ತಾ ಇದ್ದಾನೆ, ಜಂಕ್ ಫುಡ್ ಅನ್ನನೇ ತಿಂತಾ ಇದ್ದಾರೆ, ಎಕ್ಸೆಸಿವ್ ಯೂಸ್ ಆಫ್ ಈ ಲ್ಯಾಪ್ಟಾಪ್ಸ್ ಎಕ್ಸೆಟ್ರಾ ಆ ತರದ ಕಂಡೀಷನ್ಸ್ ಅಲ್ಲಿ, ಕೆಲವೊಂದು ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ದಾನೆ, ಇನ್ಫೆಕ್ಷನ್ ಇದೆ ಅವನಿಗೆ, ಜೆನೈಟಲ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ವೆರಿಕೋಸೀಲ್ ಆಗ್ಬಿಟ್ಟಿದೆ, ಅಥವಾ ಕೆಲವೊಂದು ಜೆನೆಟಿಕ್ ಡಿಸೀಸಸ್ ಇಂದ, ಅಂಡ್ ಏಜ್ ಆಲ್ಸೋ, ಹೇಗೆ ಏಜ್ ಆಗ್ತಾ ಹೋಗುತ್ತೆ ಅದೇ ರೀತಿ ಈ ಸ್ಪರ್ಮಿನ ಮೊಟಿಲಿಟಿ ಸಹ ಕಡಿಮೆ ಆಗ್ತಾ ಇರುತ್ತೆ. ಟೆರಾಟೋಝೂಸ್ಪರ್ಮಿಯಾ. ಟೆರಾಟೋಝೂಸ್ಪರ್ಮಿಯಾ ಅಂತ ಹೇಳಿದಾಗ ನಾನು ಹೇಳಿದೆ ಮಿನಿಮಮ್ ನಾಲ್ಕು ಪರ್ಸೆಂಟ್ ಅಟ್ ಲೀಸ್ಟ್ ಸರಿ ಇರಬೇಕು, ತಲೆ, ಅವರ ಬಾಲ, ಮಿಡ್ ಪೀಸ್ ಎಲ್ಲ. ಬಟ್ ಸಪೋಸ್ ನೀವು ಒಂದು ನೂರು ಸ್ಪರ್ಮ್ಸ್ ಅನ್ನ ಚೆಕ್ ಮಾಡಿದ್ರಿ, ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಆಫ್ the ಸ್ಪರ್ಮ್ಸಿಗೆ ಎಲ್ಲ ಒಂದೊಂದು ಪ್ರಾಬ್ಲಮ್ ಇದೆ, ತಲೆ ಈ ತರ ರೌಂಡ್ ಆಗಿದೆ, ತಲೆ ಈ ತರ ಉದ್ದಗಾಗ್ಬಿಟ್ಟಿದೆ, ತಲೆ ಈ ತರ ಟೇಪರ್ಡ್ ಆಗ್ಬಿಟ್ಟಿದೆ, ಬಾಲ ಸಣ್ಣದಿದೆ, ಬಾಲ ಡೊಂಕ್ ಆಗಿದೆ, ಈ ತರದೇ ಜಾಸ್ತಿ ಇದ್ದಾಗ ನಾವದನ್ನ ಟೆರೆಟೋಝೂಸ್ಪರ್ಮಿಯಾ ಅಂತ ಹೇಳ್ತಾ ಇರ್ತೇವೆ. ಇದಕ್ಕೂ ಸಹ ಕೆಲವೊಮ್ಮೆ ಪೇಷಂಟಿನ smoking habits, drinking habits, drug use ಇರ್ಬೋದು, ಅಥವಾ ಪೇಷಂಟಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಯ್ತು, ಟೆಸ್ಟೋಸ್ಟಿರಾನ್ ಕಡಿಮೆ ಆಯ್ತು, ಸೆಕ್ಸ್ ಹಾರ್ಮೋನ್ಸ್ ಕಡಿಮೆ ಆಯ್ತು, ಕೆಲವೊಂದು medical treatment like chemotherapy, radiotherapy ತೆಗೆದುಕೊಳ್ತಾ ಇದ್ದಾನೆ, ಪೇಷಂಟಿಗೆ ವೆರಿಕೋಸೀಲ್ ಇದೆ, ಟೆಸ್ಟಿಸ್ಸಿಗೆ ಗಾಯ ಆಗಿದೆ ಅಥವಾ ನೋವಾಗಿದೆ, ಅಥವಾ ಏನಾದ್ರೂ ಇನ್ಫೆಕ್ಷನ್ ಆಗಿದೆ, ಇವೆಲ್ಲ ಕಾರಣದಿಂದ ಈ ಸ್ಪರ್ಮಿನ ಮಾರ್ಫಾಲಜಿ ಚೇಂಜ್ ಆಗ್ಬೋದು. ನೆಕ್ಸ್ಟ್ ಅಂದ್ರೆ ನೆಕ್ರೋಝೂಸ್ಪರ್ಮಿಯಾ, ನೆಕ್ರೋ ಅಂದ್ರೆ ಸತ್ತು ಹೋಗಿದ್ದಂತ ಸ್ಪರ್ಮ್ಸ್. ಈಗ ಸಪೋಸ್ ನಾವು ಯಾವಾಗ ಸ್ಪರ್ಮ್ ಎಷ್ಟು ಸ್ಪರ್ಮ್ ಮೂವ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದಾಗ ನಮ್ಗೆ ಸಪೋಸ್ ಬಹಳಷ್ಟು ಸ್ಪರ್ಮ್ಸ್ ನಾನ್ ಮೊಟೈಲ್, ಅವು ಮೂವೇ ಆಗ್ತಾ ಇಲ್ಲ ಅಂತ ಬಂದಾಗ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು, ಇದು ಆಕ್ಚುಲಿ ಸತ್ತು ಹೋಗ್ಕೊಂಡು ಮೂವ್ ಆಗ್ತಾ ಇಲ್ವಾ ಅಥವಾ ಇದರಲ್ಲಿ ಬೇರೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ. ಸೊ ಆವಾಗ ನಾವು ಒಂದು ಬೇರೆ ಟೆಸ್ಟ್ ಅನ್ನ ಮಾಡ್ತೇವೆ, ಅದನ್ನ ನಾವು ಈ ಸ್ಪರ್ಮ್ ವೈಟಾಲಿಟಿ ಟೆಸ್ಟ್ ಅಂತ ಹೇಳ್ತಾ ಇರ್ತೇವೆ. ನೀವು ಈ ಟೆಸ್ಟ್ ಅನ್ನ ಮಾಡಿದ್ರಿ ಅಂಡ್ ನಿಮ್ಗೆ ಅಂಡ್ ನೀವು ಈ ಟೆಸ್ಟ್ ಮಾಡಿದಾಗ ಸಪೋಸ್ ನಿಮ್ಗೆ ಬಹಳಷ್ಟು ಸ್ಪರ್ಮ್ಸ್ ನೆಕ್ರೋಸಿಸ್ ಆಗಿದಾವೆ, ಸತ್ತು ಹೋಗ್ಬಿಟ್ಟಿದಾವೆ, ಡೆಡ್ ಸ್ಪರ್ಮ್ಸ್ ಇದ್ರೆ ಅದನ್ನ ನಾವು ನೆಕ್ರೋಝೂಸ್ಪರ್ಮಿಯಾ ಅಂತ ಹೇಳ್ತಾ ಇರ್ತೇವೆ. ಲೈಕ್ ಇದು ಬಹಳಷ್ಟು ಮದ್ಯಪಾನ ಮಾಡೋದ್ರಿಂದ, ಡ್ರಗ್ಸ್ ತೆಗೆದುಕೊಳ್ಳೋದ್ರಿಂದ, junk food etcetera, over weight ಇರೋದ್ರಿಂದ, ಈ ಆಂಕಾಲಜಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್, ಲೈಂಗಿಕವಾಗಿ ಹರಡುವಂತ ರೋಗಗಳು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಎಲ್ಲ ಈ ತರದ ಪ್ರಾಬ್ಲಮ್ ಬರ್ತಾ ಇರಬಹುದು. ಇನ್ನೊಂದು ಪ್ಯಾರಾಮೀಟರ್ ನೀವು ಕೆಲವೊಮ್ಮೆ ಈ ಸೆಮೆನ್ ಅನಾಲಿಸಿಸ್ ಅಲ್ಲಿ ನೋಡ್ತಾ ಇರ್ತೀರಾ, ಈ ಎಗ್ಲುಟಿನೇಷನ್. ಎಗ್ಲುಟಿನೇಷನ್ ಅಂತ ಹೇಳಿದ್ರೆ ಈ ತರ ಈ ಶುಕ್ರಾಣುಗಳು ಒಂದಕ್ಕೊಂದು ಅಂಟ್ಕೊಂಡ್ ಬಿಡ್ತವೆ. ಈ ತರ ಅಂಟ್ಕೊಂಡ್ರೆ ಏನಾಗತ್ತೆ, ಅವಕ್ಕೆ ಮೂವ್ ಮಾಡಕ್ಕೆ ಆಗೋದಿಲ್ಲ. ಅಂಡ್ ಮೂವ್ ಮಾಡ್ಲಿಲ್ಲ ಅಂದಾಗ ಏನಾಗತ್ತೆ, ಅವು ಎಗ್ ಹತ್ರ ಹೋಗೋದೇ ಇಲ್ಲ ಅಂಡ್ ಫರ್ಟಿಲಿಟಿ ಆಗೋದೇ ಇಲ್ಲ. ಸೊ ಇದು ಸಹ ಬಂಜೆತನಕ್ಕೆ ಒಂದು ಕಾರಣ ಆಗ್ತಾ ಇರ್ಬೋದು. ಯಾಕೆ ಹೀಗೆ ಅಂಟ್ಕೊಂಡ್ ಬಿಡ್ತವೆ? ಕೆಲವೊಮ್ಮೆ ಬಹಳಷ್ಟು ಸ್ಪರ್ಮ್ಸ್ ಇದ್ದಾಗ ಅಂಟ್ಕೊಂಡ್ ಬಿಡ್ಬೋದು, ಜ್ವರ ಅಥವಾ ಇನ್ಫೆಕ್ಷನ್ ಆದಾಗ ಈ ತರ ಅಂಟ್ಕೊಂಡ್ ಬಿಡ್ಬೋದು, ಪಿ ಎಚ್ ಚೇಂಜ್ ಆದಾಗ ಈ ತರ ಅಂಟ್ಕೊಂಡ್ ಬಿಡ್ಬೋದು. ಕೆಲವೊಮ್ಮೆ ಈ ಸ್ಪರ್ಮ್ಸ್ ಅಗೇನ್ಸ್ಟ್ ಆಂಟಿಬಾಡೀಸ್ ಪ್ರೊಡ್ಯೂಸ್ ಆಗ್ಬಿಡ್ತವೆ, ಅವು ಅವುಗಳನ್ನ ಹಿಡಿದಿಟ್ಕೊಂಡ್ ಬಿಡ್ಬೋದು. ಸೊ ಇವೆಲ್ಲ ಕಾರಣದಿಂದ ನಾವು ಎಗ್ಲುಟಿನೇಷನ್ ಅನ್ನ ನೋಡ್ತಾ ಇರ್ತೇವೆ. ಸೊ ಇವು ನಾನ್ ಹೇಳಿದೆ ಸ್ಪರ್ಮಿನ ಕ್ಯಾರೆಕ್ಟರಿಸ್ಟಿಕ್ಸ್. ಈಗ ಬರತ್ತೆ ಪಸ್ ಸೆಲ್ಸ್. ಕೆಲವೊಮ್ಮೆ ನಾವು ಸೆಮೆನ್ ಅಲ್ಲಿ ಪಸ್ ಸೆಲ್ಸ್ ಅನ್ನ ನೋಡ್ತೇವೆ. ನಾರ್ಮಲಿ ಒಂದು ಐದರಿಂದ ಆರು ಪಸ್ ಸೆಲ್ ನಮ್ಗೆ ಕಾಣ್ತಾ ಇದೆ, that is fine, ಅದರಿಂದ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ನಮ್ಗೆ ಬಹಳಷ್ಟು ಪಸ್ ಸೆಲ್ ಕಾಣ್ತಾ ಇದೆ ಅಂದ್ರೆ ಒಂದ್ ಎಮ್ ಎಲ್ ಅಲ್ಲಿ ಒಂದ್ ಮಿಲಿಯನ್ ಕಿಂತ ಜಾಸ್ತಿ ಈ ಪಸ್ ಸೆಲ್ಲೇ ಇತ್ತು ಅಂದಾಗ ಅದು ಪ್ರಾಬ್ಲಮೆಟಿಕ್. ಕೆಂಪು ರಕ್ತ ಕಣಗಳು ಯೂಶುವಲಿ ನಾವು ನೋಡ್ತಾ ಇರೋದಿಲ್ಲ, ಬಟ್ ಕೆಲವೊಮ್ಮೆ ಏನಾಗತ್ತೆ, ನಮ್ಗೆ ಜಾಸ್ತಿ ಕೆಂಪು ರಕ್ತ ಕಣಗಳು ಕಾಣ್ತಾ ಇರ್ತವೆ. ಕೆಲವೊಮ್ಮೆ ಎಪಿಥೀಲಿಯಲ್ ಸೆಲ್ಸ್, ಎಪಿಥೀಲಿಯಲ್ ಸೆಲ್ಸ್ ಅಂದ್ರೆ ಚರ್ಮದ ಮೇಲಿರುವಂತಹ ಒಂದು ಸೆಲ್ಸ್, ಇದರಿಂದ ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ ಒಂದು ಫೋರ್ ಫೈವ್ ಎಪಿಥೀಲಿಯಲ್ ಸೆಲ್ಸ್ ಎಲ್ಲ ಬಂದ್ರೂ ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಏನ್ ಹೇಳತ್ತೆ ಅದು, ನೀವು ಈ ಸೆಮೆನ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಸರಿಯಾಗಿ ಪ್ರಿಕಾಷನ್ ತಗೊಂಡಿಲ್ಲ ಅಂತ. ಸೊ ಈ ಸೆಮೆನ್ ಅನಾಲಿಸಿಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೋ, ಸರಿಯಾಗಿ ಸ್ಯಾಂಪಲ್ ಕಲೆಕ್ಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ಕೆಲವೊಮ್ಮೆ ಪೇಷಂಟ್ಸ್ ಏನ್ ಮಾಡ್ತಾರೆ, ಸರಿಯಾಗಿ ಕ್ಲೀನೇ ಮಾಡ್ಕೊಂಡಿರೋದಿಲ್ಲ ಶಿಶ್ನವನ್ನ, ಮುಂದೊಗಲನ್ನ ಹಿಂದಕ್ಕೆ ಸರ್ಸ್ಕೊಂಡು ನೀರಿನಿಂದ ತೊಳ್ಕೊಂಡಿರೋದಿಲ್ಲ, ಅಲ್ಲಿ ಇನ್ಫೆಕ್ಷನ್ ಇರುತ್ತೆ ಅವರಿಗೆ, ಅಲ್ಲಿ ಎಲ್ಲ ಬಿಳಿ ಬಿಳಿ ಕಾಣಿಸ್ತಾ ಇರುತ್ತೆ. ಸೊ ಅಲ್ಲಿ ಪಸ್ಸಲ್ಲಿ ಇರೋದು ಕೆಲವೊಮ್ಮೆ ಅದೇ ಸೆಮೆನ್ ಅಲ್ಲಿ ಬಂದ್ಬಿಡುತ್ತೆ. ಅಂಡ್ ನೋಡುವಂತ ಟೆಕ್ನಿಷಿಯನ್ ಏನ್ ಹಾಕ್ತಾನೆ, ಪಸ್ ಸೆಲ್ಸ್ ಒಂದು ನಲ್ವತ್ತರಿಂದ ಐವತ್ತು ಅಂತ ಹಾಕ್ಬಿಡ್ತಾನೆ. ಸೊ ಪಸ್ ಸೆಲ್ಸ್ ನಲ್ವತ್ತರಿಂದ ಐವತ್ತು ಹಾಕಿದಾಗ ಡಾಕ್ಟರ್ ಏನ್ ಮಾಡ್ತಾರೆ, ಆಂಟಿಬಯೋಟಿಕ್ ಕೊಡ್ತಾರೆ. ಆಕ್ಚುಲಿ ಆ ಪೇಷಂಟಿಗೆ ಆಂಟಿಬಯೋಟಿಕ್ ಕೊಟ್ರುನು ಅವನ ವೀರ್ಯದಲ್ಲಿ ಪಸ್ ಸೆಲ್ ಹೋಗ್ತಾ ಇರೋದಿಲ್ಲ. ಯಾಕಂದ್ರೆ ಆ ಪಸ್ ಸೆಲ್ ವೀರ್ಯದಲ್ಲ, ಅಲ್ಲಿರುವಂತ ಈ ಮುಂದೊಗಲಿನ ಕೆಳಗಿರುವಂತ ಇನ್ಫೆಕ್ಷನ್ ಇಂದ ಬಂದಂತಹ pus cells. So semen collection ಸಹ ಬಹಳ ಇಂಪಾರ್ಟೆಂಟ್. ಕರೆಕ್ಟ್ ಆಗಿ ಟೆಕ್ನಿಷಿಯನ್ ಅದನ್ನ ಐಡೆಂಟಿಫೈ ಮಾಡೋದು, ಒಳ್ಳೆ ಲ್ಯಾಬ್ ಅಲ್ಲಿ ಸೆಮೆನ್ ಅನಾಲಿಸಿಸ್ ಮಾಡೋದು ಸಹ ಬಹಳ ಇಂಪಾರ್ಟೆಂಟ್. ಸೊ ನೋಡಿ, ಇವು ಕೆಲವೊಂದು ರೌಂಡ್ ಸೆಲ್ಸ್, ಇವಕ್ಕೆ ನಮ್ಗೆ ಈಸಿಲಿ ಕ್ಲಾಸಿಫೈ ಮಾಡಕ್ ಆಗ್ತಾ ಇರೋದಿಲ್ಲ. ಅಷ್ಟು ಟ್ರೈನ್ಡ್ ಪ್ರೊಫೆಷನಲ್ ಅಲ್ಲಿ ಇರ್ಲಿಲ್ಲ ಅಂದಾಗ ಇವನ್ನೆಲ್ಲದನ್ನು ಕೆಲವೊಬ್ರು ಪಸ್ ಸೆಲ್ ಅಂದ್ಬಿಡ್ತಾರೆ. ಅದು ಪಸ್ ಸೆಲ್ ಇರ್ಲಿಕ್ಕಿಲ್ಲ, ಅದು ಬೇರೆ germ cell, immature germ cell ಇರಬಹುದು, ಅದು ನಾರ್ಮಲ್ ಆಗು ಇರುತ್ತೆ. ಸೊ ಪಸ್ ಸೆಲ್ ನಾನು ಹೇಳಿದೆ, ಕೆಲವೊಮ್ಮೆ ಇನ್ಫೆಕ್ಷನ್ ಆದಾಗ ಎಸ್ ಟಿ ಡಿಸ್ ಇಂದ ಇರ್ಬೋದು, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇಂದ ಇರ್ಬೋದು, ಅಥವಾ ಈ ಗೊನೋರಿಯಾ, ಕ್ಲೆಮಿಡಿಯಾ ಇನ್ಫೆಕ್ಷನ್ ಇಂದ ಇರ್ಬೋದು, ಅಥವಾ ಆಟೋ ಇಮ್ಯೂನ್ ಡಿಸೀಸ್ ಅಲ್ಲಿ ಇರ್ಬೋದು, ವೆರಿಕೋಸೀಲ್ ಎಕ್ಸೆಟ್ರಾ, ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ಕೆಲವೊಮ್ಮೆ ಪಸ್ ಸೆಲ್ಸ್ ಅನ್ನ ನಾವು ನೋಡ್ತಾ ಇರ್ಬೋದು. ಅಂಡ್ ಆಲ್ಸೋ ಕಂಟ್ಯಾಮಿನೇಷನ್, ಸರಿಯಾಗಿ ಕಲೆಕ್ಟ್ ಮಾಡದೇ ಇದ್ದಾಗ. ಕೆಲವೊಮ್ಮೆ ಈ ಸೆಮೆನ್ ಅಲ್ಲಿ ಕೆಂಪು ರಕ್ತ ಕಣಗಳು ಕಾಣ್ತಾ ಇರ್ತವೆ. ನಾನು ಹೇಳಿದೆ, ಕೆಲವೊಂದು ಇನ್ಫೆಕ್ಷನ್ ಆದಾಗ ಅಥವಾ ಉರಿಯೂತವಾದಾಗ, ಸಪೋಸ್ ಆ ಪೇಷಂಟಿಗೆ ಬಿ ಪಿ ಇದೆ, ಅಲ್ಲಿರುವಂತ ಸಣ್ಣ ರಕ್ತನಾಳಗಳು ಒಡೆದು ಹೋಗ್ಬಿಡ್ಬೋದು, ಅದರಿಂದ ರಕ್ತ ಬರ್ಬೋದು. ಪೇಷಂಟಿಗೆ ಟೆಸ್ಟಿಸಿನ ಕ್ಯಾನ್ಸರ್ ಇರ್ಬೋದು ಅಥವಾ ಪ್ರೋಸ್ಟೇಟಿಕ್ ಕ್ಯಾನ್ಸರ್ ಇರ್ಬೋದು, ಅದರಲ್ಲಿ ನಾವು ನೋಡ್ತಾ ಇರ್ಬೋದು. ಪೇಷಂಟ್ ಬಹಳ ರಿಗರಸ್, ಬಹಳ ಹಾರ್ಡ್ ಸೆಕ್ಷುವಲ್ ಆಕ್ಟಿವಿಟಿಯನ್ನ ಮಾಡ್ದ, ಲೈಂಗಿಕ ಕ್ರಿಯೆಯನ್ನ ಮಾಡಿದ್ರು, ಅದು ಬಹಳ ಫೋರ್ಸ್ಫುಲಿ ಅವರು ಈ ಹಸ್ತಮೈಥುನವನ್ನ ಮಾಡ್ಕೊಂಡ್ರು, ಆವಾಗ್ಲೂ ಕೆಲವೊಮ್ಮೆ ಕೆಂಪು ರಕ್ತ ಕಣಗಳು ಈ ಸ್ಮಿಯರ್ ಅಲ್ಲಿ ನಾವು ನೋಡ್ತಾ ಇರಬಹುದು. ಇನ್ನೊಂದು ಟೆಸ್ಟ್ ನೀವು ಸೆಮೆನ್ ಅನಾಲಿಸಿಸ್ ಅಲ್ಲಿ ನೋಡ್ತಾ ಇರ್ತೀರಾ, ಫ್ರಕ್ಟೋಸ್ ಅಂತ. ಆಕ್ಚುಲಿ ಈ ಫ್ರಕ್ಟೋಸ್ ಇರಬೇಕು ನಿಮ್ಮ ಸೆಮೆನ್ ಅಲ್ಲಿ. ಯಾಕಂದ್ರೆ ಫ್ರಕ್ಟೋಸ್ ಅಂದ್ರೆ ಏನು? ಇದು ಒಂದು ಶುಗರ್. ಶುಗರ್ ಯಾಕೆ ಬೇಕು ಸೆಮೆನ್ ಅಲ್ಲಿ? ಈ ಶುಕ್ರಾಣುವಿಗೆ ಎನರ್ಜಿ ಕೊಡ್ಲಿಕ್ಕೆ ನಮ್ಗೆ ಫ್ರಕ್ಟೋಸ್ ಬೇಕಾಗತ್ತೆ. ಬಟ್ ಈ ಫ್ರಕ್ಟೋಸ್ ಅನ್ನ ಈ ಗ್ರಂಥಿ ಸೆಮೈನಲ್ ವೆಸೈಕಲ್ ಅನ್ನುವಂತ ಒಂದು ಗ್ರಂಥಿ ಮಾಡ್ತಾ ಇರತ್ತೆ. ಸಪೋಸ್ ಈ ಸೆಮೈನಲ್ ವೆಸೈಕಲ್ ಅಲ್ಲೇ ಇನ್ಫೆಕ್ಷನ್ ಆಗೋಯ್ತು, ಈ ಸೆಮೈನಲ್ ವೆಸೈಕಲ್ ಡೆವಲಪೇ ಆಗಿಲ್ಲ, ಅಥವಾ ಇಲ್ಲಿ ಬರುವಂತಹ ಡಕ್ಟಿನ ಬ್ಲಾಕೇಜ್ ಆಗ್ಬಿಟ್ಟಿದೆ, ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ಏನಾಗತ್ತೆ, ನಾವು ಟೆಸ್ಟ್ ಮಾಡಿದಾಗ ನಮ್ಗೆ ಫ್ರಕ್ಟೋಸ್ ಕಾಣಿಸೋದೇ ಇಲ್ಲ. ಫ್ರಕ್ಟೋಸ್ ನೆಗೆಟಿವ್ ಅಂತ ಕೊಡ್ತಾರೆ. ಸೊ ಫ್ರಕ್ಟೋಸ್ ನೆಗೆಟಿವ್ ಅಂದ್ರೆ ನಾವು ಏನನ್ನ ತಿಳ್ಕೊಳ್ಬೇಕು, ಮೋಸ್ಟ್ಲಿ ಏನಾದ್ರೂ ಪ್ರಾಬ್ಲಮ್ ಸೆಮೈನಲ್ ವೆಸೈಕಲ್ ಇದೆ, ಈ ವ್ಯಾಸ್ ಡೆಫರೆನ್ಸ್ ಅಲ್ಲಿ ಇದೆ, ಅಥವಾ ಈ ಇಜಾಕ್ಯುಲೇಟರಿ ಡಕ್ಟ್ ಬ್ಲಾಕ್ ಆಗಿದೆ ಅಂತ ತಿಳ್ಕೊಳ್ಬೇಕು.
Thank you so much for watching the video. Please like, share and subscribe the channel. Thank you.